ನಮಸ್ಕಾರ ಸ್ನೇಹಿತರೆ, ಈ ವ್ಲಾಗಲ್ಲಿ ನಾನು ಪಡ್ಡು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಮಗೆಲ್ಲ ಪಡ್ಡು ಇಷ್ಟ ಅಂತ ಅಮ್ಮ ಪಡ್ಡುನೇ ಮಾಡಿದರು. ಇದಕ್ಕೆ 3 ಗ್ಲಾಸಷ್ಟು ದೋಸೆ ಅಕ್ಕಿಗೆ 1 ಗ್ಲಾಸಷ್ಟು ಅವಲಕ್ಕಿನ 2-3 ಅವರ್ ನೆನೆಸಿ ಮತ್ತು ಗಟ್ಟಿಯಾಗಿ ರುಬ್ಬಿ ಉಪ್ಪು ಹಾಕಿ ರಾತ್ರಿ ಇಟ್ಬಿಡಬೇಕು. ಫರ್ಮೆಂಟ್ ಆದಮೇಲೆ ಬೆಳಗ್ಗೆ ಅದಕ್ಕೆ ಬೇಕಾಗಿರುವಂಥ ತರಕಾರಿ ಸೇರಿಸ್ಕೋಬೋದು. ನಾವಿದಕ್ಕೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಈರುಳ್ಳಿ ಮತ್ತು ಹಸಿ ಹಸಿ ಮೆಣಸಿನ್ಕಾಯಿ ಖಾರ, ಉಪ್ಪು, ಸ್ವಲ್ಪ ಸ್ವಲ್ಪ ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ. ಈ ಪಡ್ಡು ಮಾಡಬೇಕಾದ್ರೆ ತುಂಬ ತರಕಾರಿ ಇದ್ದರೆ ನಮಗೆ ಪಡ್ಡು ಸಾಫ್ಟಾಗಿ ಬರುತ್ತೆ, ರುಚಿ ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ತ್ ವರ್ಷನಲ್ಲಿ ಕೂಡ ಒಳ್ಳೆಯದು. ಸೊ ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ನಮಗೆ ಪಡ್ಡುಗಳು ಚೆನ್ನಾಗಿ ಬರುತ್ತೆ. ಪಡ್ಡು ಅಂದರೆ ಯಾರಿಗಿಷ್ಟ ಇರಲ್ಲ ಅಲ್ವಾ? ಈಚೆ ಕಾರ್ಟ್ಸಲ್ಲೂ ಸಹ ಚೆನ್ನಾಗಿ ತಿಂತಾ ಇರ್ತಾರೆ. ಸೊ ಡೆಫಿನೆಟಾಗಿ ನೀವು ಈ ರೆಸಿಪಿನ ಟ್ರೈ ಮಾಡಿ, ಬರುತ್ತೆ. ಮೆಷರ್ಮೆಂಟ್ಸ್ ಬೇಕಾದರೆ ನಾನು ಇನ್ನೊಂದ್ಸಲ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಕನ್ಸಿಸ್ಟೆನ್ಸಿ ಈ ಥರ ಆದಮೇಲೆ ಪಡ್ಡು ಪ್ಯಾನ್ನ ಫಸ್ಟು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕಾಯಕ್ಕೆ ಬಿಡಬೇಕು. ಮತ್ತು ಸಿಮ್ ಇಟ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕಿ ಪಡ್ಡು ಗುಣಿಯಲ್ಲಿ ಈ ಹಿಟ್ಟನ್ನು ತುಂಬಿಸ್ಬೇಕು. ಫುಲ್ ತುಂಬಿಸಿ ಅದು ರೌಂಡಾಗಿ ಬರೋದು ಯಾವ ರೀತಿ ಅಂತ ನಾನು ತೋರಿಸ್ತೀನಿ. ಕೆಲವ್ರಿಗೆ ಪಡ್ಡು ಈ ಥರ ಸೆಮಿ ಸರ್ಕಲ್ ಆಗೇ ಬರುತ್ತೆ, ಬಟ್ ನಾವು ಮಾಡೋ ಪಡ್ಡು ಫುಲ್ ಗುಂಡಿಗೆ ಬರುತ್ತೆ. ಅದಕ್ಕೂ ಕೆಲವು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇದೆ, ಅದು ಹೆಂಗೆ ಅಂತ ತೋರಿಸ್ತೀನಿ. ಫಸ್ಟು ಹಿಟ್ಟು ತುಂಬಿಸಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಕಡಲೆಕಾಯಿ ಬೀಜ ಹಾಕ್ಕೋಬೋದು. ಅದು ಆಪ್ಷನಲ್, ಕೆಲವ್ರು ಇಷ್ಟಪಡ್ತಾರೆ, ಕೆಲವ್ರು ಇಷ್ಟಪಡಲ್ಲ. ಈ ಕಡೆ Mango chutney ತಯಾರಾಗಿದೆ. ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ರೊಟ್ಟಿ, ದೋಸೆ, ಚಪಾತಿ, ಪಡ್ಡುಗಳಿಗೆ ಈ Mango chutney ತುಂಬ ಒಳ್ಳೆ ಕಾಂಬಿನೇಷನ್. ಈ ಚಟ್ನಿದು ರೆಸಿಪಿ ನಾನು ಈಗಾಗಲೇ ಹಾಕಿದ್ದೀನಿ. ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋಬೋದು. ಈ ಪಡ್ಡು ಮೇಲೆ ಈ ಥರ ಸ್ವಲ್ಪ ಹಸಿಯಾಗಿದ್ದಾಗೆ ನಾವು ಇದನ್ನು ತಿರುಗಿಸ್ಕೊಂಡು ಬಿಡಬೇಕು. ನೀವು ಚಾಕು ಅಥವಾ ಸ್ಪೂನಿನ ಸಹಾಯದಿಂದ ಕೂಡ ಪಡ್ಡುನ ತಿರುಗಿಸ್ಬೋದು. ಮಮ್ಮಿ ಯೂಸ್ ಮಾಡ್ತಿರೋಂಥ ಟೂಲ್ ಬಂದು ಪಡ್ಡು ಮೇಕಿಂಗ್ಗೆ ಬರುತ್ತೆ ಅದು. ನಾನು ಸುಮಾರು ವೀಡಿಯೋಸಲ್ಲಿ ರೆಸಿಪೀಸ್ ಹಾಕಿದಾಗ ಕೆಲವರು ಕೇಳಿದರು, ಈ ಹೆಸರು ಕಡಿಯ ಮಾಡೋವಂಥ ಇನ್ಸ್ಟ್ರೂಮೆಂಟು, ಈ ಪಡ್ಡು ಎತ್ತುವಂಥ ಇನ್ಸ್ಟ್ರೂಮೆಂಟ್ ಎಲ್ಲಿ ಸಿಗತ್ತೆ ಅಂತ. ಚಿಕ್ಕಪೇಟಲ್ಲಿ ಕರ್ನಾಟಕ ಸ್ಟೀಲ್ ಸೆಂಟರ್ ಅಂತಿದೆ, ಸುಮಾರು ವಸ್ತುಗಳೆಲ್ಲ ಅಲ್ಲಿ ಸಿಗತ್ತೆ. ಸೊ ನಿಮ್ಗೇನಾದರೂ ಬೇಕಾಗಿದ್ರೆ ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. ಸೊ ಎರಡೂ ಕಡೆ ನೀವು ಚೆನ್ನಾಗಿ ಈ ಥರ ಮೀಡಿಯಮ್ ಫ್ಲೇಮಲ್ಲಿ ರೋಸ್ಟ್ ಮಾಡಿಕೊಂಡ್ರೆ ನಮಗೆ ಪಡ್ಡು ರೆಡಿ ಆಗುತ್ತೆ. ನೋಡಿ ಎಷ್ಟು ಗುಂಡಿಗೆ ಬಂದಿದೆ ಅಂತ. Mango chutney ಜೊತೆ ಒಂದು ಒಳ್ಳೆ ಕಾಂಬಿನೇಷನ್. ಸೊ ಟಿಫನ್ ಎಲ್ಲ ಮುಗೀತು. ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ, ಇನ್ಸ್ಟಾಗ್ರಾಮಲ್ಲಿ 1 ಮಿನಿಟ್ ಪಾರ್ಟಿ ಗೇಮ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಇಲ್ಲೂ ಒಂದು ಗೇಮ್ನ ಸೃಷ್ಟಿಸ್ಕೊಂಡೆ. ಸೊ ಮನೆಯಲ್ಲಿರುವಂಥ ವಸ್ತುಗಳನ್ನೇ ಯೂಸ್ ಮಾಡಿಕೊಂಡು ನಾನು ಡಿಫ್ರೆಂಟ್ ಟೈಪ್ಸ್ ಆಫ್ ಗೇಮ್ಸ್ನ ಆಡಿ ತೋರಿಸ್ತಾ ಇರ್ತೀನಿ. ಹಾಗಾಗಿ ಇದೊಂದು ಗೇಮು. ನೀವೇನಾದರೂ ಗೇಮ್ಸ್ ಬೇಕು ಪಾರ್ಟಿಗೆ ಆಡಿಸೋ ಅಂಥದ್ದು ಅಂದರೆ ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ನೋಡ್ಕೋಬಹುದು, ಇನ್ನೂ ಕ್ಲಿಯರಾಗಿ ಅದರಲ್ಲಿ ತೋರಿಸಿರ್ತೀನಿ. ಮತ್ತು ಇವತ್ತು ನಮ್ಮ ಅತ್ತೆ ಮಗಳದು Deepala pellikuthuru ಅಂತ ಹೇಳ್ತೀವಿ. ಸೊ ಅಂದರೆ ದಿಯಾ ಫಂಕ್ಷನ್ ಅಂತ. ಅದಕ್ಕೆ ವೈಟ್ ಕಲರ್ ಕೋಡ್ ಇಟ್ಟಿದ್ರು, ವೈಟ್ ಆರ್ ಕ್ರೀಮ್ ಅಂತ. ನಾವು ಎಲ್ಲ ರೆಡಿಯಾಗಿ ಅವ್ರ ಮನೆ ಕಡೆ ಹೊರಟ್ವಿ. ಸೊ ಈ ಥರ ಡೆಕೋರೇಷನ್ ಮಾಡಿದರು.
ಅರಿಶಿನ ಕುಟ್ಟೋದು ಫಂಕ್ಷನ್ನು ಲಾಸ್ಟ್ ವಿಡಿಯೋಲಿ ತೋರಿಸಿದ್ದೆ. ಸೊ ಅದಾದ ನಂತರ ಮದುವೆಗಿಂತ ಮುಂಚೆ ಈ ಥರ ದೀಪಗಳ ಫಂಕ್ಷನ್ ಮಾಡೋದುಂಟು. ಇದು ಯಾಕೆ ಮಾಡ್ತೀವಿ ಅಂತ ಹೇಳ್ತೀನಿ. ಇದು ಹಳೆ ಕಾಲದಲ್ಲಿ ಏನಿರಲಿಲ್ಲ, ಈಗಿನ ಟ್ರೆಂಡಲ್ಲಿ ಎಲ್ಲರೂ ಒಬ್ಬೊಬ್ಬರೇ ಸ್ಟಾರ್ಟ್ ಮಾಡ್ಕೊಂಡಿರೋದು. ಒಬ್ಬರು ಸ್ಟಾರ್ಟ್ ಮಾಡಿಕೊಂಡ್ರೆ ನಿಮ್ಗೆ ಗೊತ್ತೇ ಇದೆಯಲ್ಲ, ಜನ ಅದೇ ಟ್ರೆಂಡ್ನ ಫಾಲೋ ಆಗಿಬಿಡ್ತಾರೆ. ಡೆಕೋರ್ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಸ್ಬೋದು. ಯೂಶ್ವಲಾಗಿ ದೀಪಗಳ ಫಂಕ್ಷನ್ಗೆ ಕಲರ್ ಕೋಡ್ ಬಂದು ವೈಟ್ ಇಟ್ಟಿರ್ತಾರೆ, ವೈಟ್ ಅಥವಾ ಕ್ರೀಮು. ನೀವು ಇದು ಮದುವೆಗೆ ಮುಂಚೆ ಮಾಡ್ಕೋಬಹುದು, ಶ್ರೀಮಂತಕ್ಕೆ ಮುಂಚೆ ಮಾಡ್ಬೋದು. ಆ ಥರ ನಮಗೆ ಯಾವ ಅಕೇಶನ್ಗೆ ಈ ದಿಯಾ ಫಂಕ್ಷನ್ ಬೇಕೋ ಆ ಥರ ಮಾಡ್ಕೋಬೋದು. ಸೊ ಇಲ್ಲೂ ಸಹ ಈ ಥರ ಲೈಟಿಂಗ್ಸ್ ಹಾಕಿ ಬ್ಯಾಕ್ಗ್ರೌಂಡಲ್ಲಿ ಮುಂದೆ ಈ ಥರ ದೀಪಗಳನ್ನ ಇಟ್ಟು ಡೆಕೋರೇಷನ್ ಮಾಡಿದರು. ಆ್ಯಂಡ್ ಮಧ್ಯದಲ್ಲಿ ವಧುನ ಕೂರ್ಸೋಕ್ಕೆ ಒಂದು ಚೇರ್ ಹಾಕಿದ್ವಿ. ಇಲ್ಲಿ ಕ್ಯಾಂಡಲ್ಸು ಸಹ ಇಟ್ಟಿದ್ದೀವಿ ನಾವು ಮುಟ್ಸೋಕ್ಕೆ, ಪ್ಲಸ್ ರೆಡಿಮೇಡ್ ಕ್ಯಾಂಡಲ್ಸು ಸಹ ಇದೆ. ಸೊ ಫೋಟೋಸ್ ಆಸ್ಪೆಕ್ಟ್ ಮೈಂಡಲ್ಲಿ ಇಟ್ಕೊಂಡು ಈ ಥರ ರೆಡಿ ಮಾಡಿರೋದು. ಸೊ ಮಕ್ಕಳು ಎಲ್ಲ ವೈಟ್ ಆ್ಯಂಡ್ ವೈಟಲ್ಲಿ ರೆಡಿಯಾಗಿ ಕೂತಿದ್ರು, ವಧು ರೆಡಿ ಆಗ್ತಾಯಿದ್ರು. ಸೊ ನಾವು ಸಹ ಹೋಗಿ ಸ್ವಲ್ಪ ಟೈಮ್ ಪಾಸ್ ಮಾಡ್ತಾಯಿದ್ವಿ, ವಧು ಬರೋವರೆಗೂ ಟೈಮ್ ಇತ್ತು ಅಂತ. ನಮ್ಮ ತಾತನ ನೋಡ್ಬೋದು, ಅಜ್ಜಿನ ನೋಡ್ಬೋದು, ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದೀವಿ ಆ್ಯಂಡ್ ಎಲ್ಲ ರೆಡಿಯಾಗಿದೆ. ಸೊ ವಧು ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ದೀವಿ. ನಾನು ಲಾಸ್ಟ್ ವಿಡಿಯೋಲಿ ಅರ್ಶಿನ ಕುಟ್ಟೋದು ಹಾಕಿರೋದಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು. ಕೆಲವೊಂದು ಕನ್ನಡ ವರ್ಡ್ಸ್ ನನಗೆ ಗೊತ್ತಿಲ್ಲ, because ನಾವು ಮನೇಲಿ ತೆಲುಗು ಮಾತಾಡೋದು. ಪದ್ಮಜಾನ್ ಅವರು ಕಮೆಂಟ್ ಸೆಕ್ಷನಲ್ಲಿ ಕರೆಕ್ಟ್ ಮಾಡಿದರು. ಸೊ ನನಗೆ ತುಂಬ ಖುಷಿ ಆಗುತ್ತೆ ಆ ಥರ ಕರೆಕ್ಟ್ ಮಾಡಿ ಹಾಕಿದ್ರೆ. ಸೊ ಡೆಫಿನೆಟ್ಟಾಗಿ ನಾನು ಮುಂದಿನ ಬರುವಂಥ ವೀಡಿಯೋಸಲ್ಲಿ ನನ್ನ ಪದಗಳನ್ನ ಕರೆಕ್ಟ್ ಮಾಡ್ಕೊತೀನಿ. ಆ್ಯಂಡ್ ಇಲ್ಲಿ ನೋಡಿ ಮಕ್ಕಳೆಲ್ಲ ಪೋಸ್ ಕೊಡ್ತಾ ಇದ್ದಾರೆ, ಫೋಟೋಗ್ರಾಫರ್ಸು ಸಹ ಬಂದರು ಆ್ಯಂಡ್ ಅವ್ರ ಕೆಲಸ ಅವ್ರು ಮಾಡ್ಕೊತಾ ಇದ್ದಾರೆ. ಆ್ಯಂಡ್ ವಧುನು ಸಹ ರೆಡಿಯಾಗಿ ಈಚೆ ಬರ್ತಾ ಇದ್ದಾರೆ. ಅವರು ಸಹ ವೈಟ್ ಲೆಹಂಗಾ ಹಾಕ್ಕೊಂಡು ಕಂಪ್ಲೀಟಾಗಿ ರೆಡಿಯಾಗಿದ್ದಾರೆ. ಸೊ ಇಲ್ಲಿ ವಧು ಬಂದಮೇಲೆ ನಿಮಗೆ ಗೊತ್ತೇ ಇರುತ್ತೆ, ಫೋಟೋಗ್ರಾಫರ್ಸು ಒಂದು ಅರ್ಧ ಗಂಟೆ ತಗೊಂಡ್ಬಿಡ್ತಾರೆ ಅವ್ರದ್ದೇ ಫೋಟೋ ಶೂಟ್ ಮಾಡಿಕೊಂಡು ಎಲ್ಲ. ಸೊ ಗಂಡಸರು ಎಲ್ಲ ಬಂದರು ಅಂದು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಇದು ಯಾಕೆ ಮಾಡೋದು ಆ್ಯಂಡ್ ಏನು ಮಾಡ್ತೀವಿ ಪ್ರೊಸೀಜರು ದಿಯಾ ಫಂಕ್ಷನಲ್ಲಿ ಅಂತ ನಾನು ಹೇಳ್ತೀನಿ. ಫಸ್ಟು ಫೋಟೋಗ್ರಫಿ ಸೆಷನ್ ಎಲ್ಲ ಆಗೋಯ್ತು, ಮತ್ತು ವಧು ಕೂತಿರ್ತಾರೆ. ನಾವು ಮುಂದೆ ಇರುವಂಥ ಕ್ಯಾಂಡಲ್ಸ್ನೆಲ್ಲ ಮುಟ್ಟಿಸ್ಬೇಕು. ಯೂಶಲಿ ಲೇಡೀಸ್ ಮಾಡ್ತಾರೆ. ಇಲ್ಲಿ ನಮ್ಮ ಮಾವಂದರು ನಾವು ಮುಟ್ಟಿಸ್ತೀವಿ ಅಂತ ದೀಪಗಳನ್ನೆಲ್ಲ ಅವರೇ ಮುಟ್ಸೋಕ್ಕೆ ನೆನ್ನೆ ಸ್ಟಾರ್ಟ್ ಆದರು. ಓಕೆ, ಅದು ಡಿಫ್ರೆಂಟಾಗಿರುತ್ತಲ್ಲ ಅಂತ ನಾವು ಓಕೆ ಅಂತ ಹೇಳಿದ್ವಿ. ದೀಪಗಳನ್ನ ಬರೀ ಕ್ಯಾಂಡಲ್ಸೇ ಅಲ್ಲ, ನಿಮ್ಮ ಮನೆಯಲ್ಲಿರುವಂಥ ಸಿಲ್ವರ್ ದೀಪಗಳಾಗಿರ್ಬೋದು, ಯಾವ ಥರ ದಿಯಾಗಳನ್ನ ನೀವು ಡೆಕೋರೇಷನ್ ಮಾಡ್ಕೋಬೋದು. ನಮಗೇನು ಅಂದರೆ ದೀಪಗಳನ್ನೆಲ್ಲ ಬೆಳಗಿಸಿ ಲೈಟ್ಸ್ ಆಫ್ ಮಾಡಿ ವಧುಗೆ ಫೋಟೋ ಸೆಷನ್ ಮಾಡೋದು, ಆ ಥರ ಎಲ್ಲ ಡಿಫ್ರೆಂಟಾಗಿ ಟ್ರೆಂಡ್ ಮಾಡ್ಕೊಂಡಿದ್ದೀವಿ. ದೀಪಗಳು ಇದು ಬ್ರೈಟ್ನೆಸ್ ಕೊಡುತ್ತಲ್ವ, ದೀಪಗಳು ಪ್ರಕಾಶಮಾನವಾಗಿರತ್ತಲ್ವ, ಅದೇ ಥರ ವಧುವಿನ ಲೈಫ್ ಮುಂದೆ ಮದುವೆ ಆದಮೇಲೆ ಪ್ರಕಾಶಮಾನವಾಗಿರಲಿ, ಅಷ್ಟೇ ಬ್ರೈಟ್ನೆಸ್ ಆಗಿರಲಿ, ಅಷ್ಟೇ ಲೈಟ್ ಫುಲ್ ಆಗಿರಲಿ ಅಂತ ಅದರ ಅರ್ಥ. ಇದಕ್ಕೇನು ಸಿಗ್ನಿಫಿಕೆನ್ಸ್ ಅಂತ ಏನಿಲ್ಲ, ಮ್ಯಾಂಡೇಟ್ರಿ ಫಂಕ್ಷನ್ ಅಂತ ಏನಿಲ್ಲ, ನಾವೇ ಸೃಷ್ಟಿಸ್ಕೊಂಡು ನಾವೇ ಮಾಡ್ಕೊಳ್ಳೋದು. ಸೊ ಈ ಥರ ಬ್ರೈಟ್ ಆಗಿರಲಿ ವಧುವನ ಲೈಫ್ ಅಂತಲೇ ಇದರ ಹಿಂದಿನ ಅರ್ಥ ಇರೋದು. ಸೊ ಎಲ್ಲ ದೀಪಗಳನ್ನೆಲ್ಲ ಮುಟ್ಸಿದ್ವಿ ಆ್ಯಂಡ್ ಎಲ್ಲ ರೆಡಿ ಆಗಿದೆ. ಇಲ್ಲಿ ನಾವು ವಧುಗೆ ಕುಂಕುಮ ಹಚ್ಚಿ ಸ್ವಲ್ಪ ಚಿಕ್ಕ ಶಾಸ್ತ್ರ ಇದೆ, ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಒಬ್ಬೊಬ್ಬರಾಗೆ ಬಂದಿರೋಂಥ ಹೆಂಗಸರೆಲ್ಲನೂ ಒಂದೊಂದು ದೀಪ, ಎರಡೆರಡು ದೀಪ ಆ ಥರ ಅಂಟಿಸಿ ಫೋಟೋಗೆ ಪೋಸ್ ಕೊಟ್ಬಿಟ್ಟು ಫೋಟೋ ಸೆಷನ್ನು ಸಹ ಮಾಡ್ಕೊಂಡ್ವಿ. ಇನ್ನೂ ಮೆಹಂದಿ ಫಂಕ್ಷನ್ ಅಂತೆ. ಈಗ ಒಂದು ವಾರದಿಂದ ಮದುವೆ ಮನೆಯಲ್ಲಿ ಮದುವೆ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಏನೇನೋ ಇದೆ, ಬಟ್ ಅದೇ ನಮಗೆ ಎಷ್ಟು ಅನುಕೂಲ ಇದೆಯೋ, ಯಾವ ರೀತಿ ಅನುಕೂಲ ಇದೆಯೋ ಅಷ್ಟು ಮಾಡಿಕೊಂಡು ನಾವು ಮುಗಿಸ್ಬೋದು. ಕೆಲವರು ಈ ಥರ ದಿಯಾ ಫಂಕ್ಷನ್ಗೆ ಬರೀ ವೈಟ್ ಕಲರ್ ಫುಡ್ ರೆಸಿಪೀಸೇ ಮಾಡಿಸ್ತಾರೆ. ಸೊ ನಾವು ಶ್ರೀಮಂತಕ್ಕೂ ಆ ಥರ ಮಾಡ್ಕೋಬೋದು. ಮೂನ್ಲೈಟ್ ಡಿನ್ನರ್ ಅಂತಲೂ ಕರಿಬೋದು, ದೀಪಗಳ ಫಂಕ್ಷನ್ ಅಂತಲೂ ಕರಿಬೋದು. ಸೊ ಈ ಥರ ನಮ್ಗೆ ಯಾವ ರೀತಿ ಬೇಕಾದರೆ ಆ ರೀತಿ ಹೆಸರಿಟ್ಕೋಬೋದು, ಯಾವ ರೀತಿ ಬೇಕಾದರೆ ಆ ರೀತಿ ಸೆಲೆಬ್ರೇಟ್ ಮಾಡ್ಕೋಬೋದು. ಆ್ಯಂಡ್ ಎಲ್ಲರೂ ಹುಮ್ಮಸ್ಸಲ್ಲಿದ್ದಾರೆ. ನಾವಂತೂ ಈ ದೀಪಗಳು ಮುಟ್ಸೋವಾಗ ಫ್ಯಾನ್ ಆಫ್ ಮಾಡಿಬಿಟ್ಟಿದ್ವಿ. ಸೆಕೆ ಅಂದರೆ ಸೆಕೆ, ಈ ಮಳೆ ಆಗಾಗ ಸ್ವಲ್ಪ ಸ್ವಲ್ಪ ಬೀಳ್ತಾ ಇದೆ, ಅದಕ್ಕೆ ತುಂಬ ಹೀಟ್ ಇದೆ. ಸೊ ಇರೋಕ್ಕೆ ಆಗಲಿಲ್ಲ. ಯಾವಾಗ ಯಾವಾಗ ಫ್ಯಾನ್ ಹಾಕ್ತೀವಿ ಅಂತ ಇತ್ತು. ನೋಡಿ, ದೀಪಗಳನ್ನೆಲ್ಲ ಮುಟ್ಸಿ ಎಲ್ಲ ಲೈಟ್ಸ್ ಆಫ್ ಮಾಡಿದಾಗ ಈ ಥರ ಇರುತ್ತೆ ಲುಕ್ಕು. ಸೊ ಎಷ್ಟು ಚೆನ್ನಾಗಿರುತ್ತಲ್ಲ ನೋಡೋಕ್ಕೆ. ಸೊ ಇಷ್ಟು ಆಯಿತು. ಇನ್ನೇನು ಶಾಸ್ತ್ರ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಶಾಸ್ತ್ರ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾನು ವಧುನ ನೀಟಾಗಿ ಒಂದ್ಸಲ ತೋರಿಸ್ಬಿಡ್ತೀನಿ. ಲೆಹಂಗಾ ಹಾಕ್ಕೊಂಡು ಅವ್ರಿಗೆ ಬೇಕಾಗಿರುವಂಥ ಜ್ಯುವೆಲರಿ ಹಾಕ್ಕೊಂಡು ಈ ಥರ ರೆಡಿ ಆಗಿರ್ತಾರೆ. ಸೊ ಅವ್ರು ಬ್ರೈಟ್ ಆಗಿರಬೇಕು ಅಂತ ಅದರ ಅರ್ಥ. ಇಲ್ಲಿ ಮುತ್ತೈದೆಯರು ಫಸ್ಟು ವಧುಗೆ ಕುಂಕುಮ ಹಚ್ತಾರೆ, ಮತ್ತು ತಾಂಬೂಲವನ್ನು ಕೊಟ್ಟು ಅವರು ವಸ್ತ್ರಗಳನ್ನು ಕೊಡ್ಬೋದು ಗಿಫ್ಟ್ನಾಗೆ. ಅದೂ ಅಷ್ಟೇ ಬಿಳಿ ವಸ್ತ್ರನೇ ಆಗಿರಬೇಕು. ಬಿಳಿ ವಸ್ತ್ರ ಕೊಟ್ಟು ಅವ್ರಿಗೆ ಕೈಯಲ್ಲಿ ಏನಾಗತ್ತೋ ಅದನ್ನು ಗಿಫ್ಟ್ ಇಟ್ಟು ಗಿಫ್ಟ್ನ ಸಹ ಕೊಡ್ಬೋದು. ನೋಡಿ, ಇಲ್ಲಿ ತಾಂಬೂಲ, ಗಿಫ್ಟು ಮತ್ತು ವಸ್ತ್ರಗಳನ್ನು ವಧುಗೆ ಗಿಫ್ಟಾಗಿ ಕೊಡ್ತಾ ಇದ್ದಾರೆ ಅವರ ತಂದೆ ತಾಯಿ. ಈ ಥರ ಮುತ್ತೈದೆಯರಿದ್ರೆ ಮುತ್ತೈದೆಯರೇ ಈ ಶಾಸ್ತ್ರವನ್ನು ಮಾಡ್ತಾರೆ. ಮತ್ತು ಇರುವಂಥ ಐದು ಜನ ಮುತ್ತೈದೆಯರು ವಧುಗೆ ಆರತಿ ಸಹ ಮಾಡ್ತಾರೆ. ಸ್ಟಾರ್ಟಿಂಗೇ ಇದು ನಾವು ವಸ್ತ್ರ ತೊಡಗಿಸಿ ತಾಂಬೂಲ ಕೊಟ್ಟು ಆರತಿ ಮಾಡಿ ಈ ಶಾಸ್ತ್ರ ಮುಗಿಯುತ್ತೆ. ಮತ್ತು ಬೇಕಾದರೆ ನಾವು ಫೋಟೋಸು, ರೀಲ್ಸು, ವೀಡಿಯೋಸು ತಗೋಬೋದು. ಇಷ್ಟೇ ಶಾಸ್ತ್ರ, ಇನ್ನೇನು ಬೇರೆ ಇಲ್ಲ. ಆಶೀರ್ವಾದ ಮಾಡಿಬಿಟ್ಟು ಬಂದಿರೋರು ಎಲ್ಲರ ಕೈಯಲ್ಲೂ ವಧುಗೆ ಆಶೀರ್ವಾದ ಮಾಡಿಸಿ ನಾವು ಫೋಟೋ ಸೆಷನ್ಗೆ ಇಳಿಬೋದು. ಈ ಥರ ಕ್ಯಾಂಡಲ್ಸು, ದೀಪಗಳನ್ನ ಇಟ್ಕೊಂಡು ಎಲ್ಲರೂ ಫೋಟೋಗಳನ್ನು ಸಹ ತಗೊತಾ ಇದ್ರು. ನನ್ನ ಚಿಕ್ಕ ಮಗನಿಗಂತೂ ಜೋಶಲ್ಲಿದ್ದ, ಅವನು ಒಂಥರ ಖುಷಿಯಾಗಿದ್ದ, ಡಿಫ್ರೆಂಟ್ ಆಗಿದೆ ಅಂತ. ಅವನಿಗೆ ಸ್ವಲ್ಪ ಬುದ್ಧಿ ಬಂದ ಮೇಲೆ ದೀಪಗಳ ಫಂಕ್ಷನ್ ಇದೆ ಅವನು ಅಟೆಂಡ್ ಮಾಡಿದ್ದು. ಸೊ ಅವನು ಕ್ಯಾಂಡಲ್ಸ್ ಎಲ್ಲ ಕೈಯಲ್ಲಿ ಇಟ್ಕೊಂಡು ಖುಷಿಯಿಂದ ಇದ್ದ. ಅಜ್ಜಿ ತಾತ ಎಲ್ಲರ ಜೊತೆನೂ ಫೋಟೋಗಳೆಲ್ಲ ತಗೊಂಡ್ವಿ. ಅಂಡ್ ಒಳ್ಳೊಳ್ಳೆ ಡಿನ್ನರ್ ಮಾಡಿದ್ವಿ. ಇಲ್ಲಿ ನಾನು ನಮ್ಮ ಅಜ್ಜಿ ಆಂಟಿಗಳ ಜೊತೆ ಒಂದು ರೀಲು ಸಹ ಮಾಡಿಸ್ದೆ. ಯಾರಿಗಾದ್ರೂ ಅಷ್ಟೇ, ನಾವು ಅವ್ರನ್ನ ಎಲ್ಲದರಲ್ಲೂ ತೊಡಗಿಸ್ಕೊಂಡ್ರೆ ಅವ್ರಿಗೂ ಖುಷಿ ಅಲ್ವಾ? ನಾನು ಯಾವಾಗಲೂ ರೀಲ್ಸ್ ಮಾಡ್ತಾ ಇರೋದಕ್ಕೆ ಎಲ್ಲ ದೊಡ್ಡವರೆಲ್ಲ ಕೇಳ್ತಾರೆ, ನಮ್ಮನ್ನು ಕರ್ಕೋ, ನಾವು ಒಂದು ಡ್ಯಾನ್ಸ್ ಆಡ್ತೀವಿ, ರೀಲ್ ಮಾಡ್ತೀವಿ ಅಂತ. ಸೊ ಎಲ್ಲನೂ ಹಾಕ್ಕೊಂಡು ಒಂದು ರೀಲು ಸಹ ಮಾಡಿದೆ. ಲಾಸ್ಟ್ ವೀಡಿಯೋ ಕೆಳಗಡೆ ಯಾರೋ ಕೇಳಿದ್ರು, ನಿಮ್ಮ ರೀಲ್ಸಲ್ಲಿ ಎಲ್ಲಿ ನೋಡಬಹುದು, ಇಲ್ಲಿ ಅಪ್ಲೋಡ್ ಮಾಡ್ಬೋದಲ್ಲ ಅಂತ. ಇದು ಪರ್ಸ್ನಲ್ ರೀಲ್ಸ್ ಆಗಿರೋದ್ರಿಂದ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಲ್ಲ. ನೀವು ಅದನ್ನು ಬೇಕಾದರೆ ನನ್ನ ಪರ್ಸ್ನಲ್ FB ಪೇಜಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡ್ಬೋದು. ಕೇವಲ ನನ್ನ ಫ್ರೆಂಡ್ಸ್ಗೆ ಮಾತ್ರ ಅದು ವಿಸಿಬಲ್ ಇರುತ್ತೆ. ಸೊ ನೀವು ಅದನ್ನು ನೋಡ್ಬೋದು. ಎಲ್ಲ ಮಾಡಿಕೊಂಡು ನಾವು ನಮ್ಮ ಡೇನ ಎಂಡ್ ಮಾಡಿದ್ವಿ.